ಉಪ ಮುಖ್ಯಮಂತ್ರಿಗಳ ಒಂದೊಂದು ಮಾತು ಕೂಡ ನಮ್ಮ ಇಂದಿನ ಘನ ಸರ್ಕಾರದ ಜನಪರ
ನಡೀತಾ ಇರುವಂತಹ ಸರ್ಕಾರದ sadhana samavesha ಕಾರ್ಯಕ್ರಮದಲ್ಲಿ ನೋಡ್ತಾ ಇದ್ವಿ ನಾವು. DCM dk shivakumar ಅತ್ಯದ್ಭುತವಾದಂತಹ ಭಾಷಣವನ್ನ ಮಾಡಿದ್ರು, ಸರ್ಕಾರದ ಸಾಧನೆಗಳನ್ನ ಹಾಡಿ ಹೊಗಳಿದ್ರು, ಜೊತೆಗೆ 5 ಗ್ಯಾರಂಟಿಗಳನ್ನು ನಾವು ಹೇಗೆ ಜನರಿಗೆ ತಲುಪಿಸ್ತಾ ಇದ್ದೇವೆ ಅನ್ನೋದನ್ನ ಹೇಳಿದ್ರು. ಜೊತೆಗೆ 2578 ಕೋಟಿ ರೂಪಾಯಿ ಮೈಸೂರು ಅಭಿವೃದ್ಧಿಗೋಸ್ಕರ ನಾವು ಮೀಸಲಿಟ್ಟಿದ್ದೇವೆ, ಅದು ನಮ್ಮ ಸರ್ಕಾರದ ಮಹತ್ತರವಾದಂತಹ ಸಾಧನೆ ಅನ್ನೋದನ್ನ dk shivakumar ಅವರು ಹೇಳಿದ್ದಾರೆ. ಇನ್ನು AICC ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡ ಮಾತಾಡಿದ್ದಾರೆ, ಸಿದ್ದರಾಮಯ್ಯ ಅವರು ಕೂಡ ಮಾತಾಡಿದ್ದಾರೆ. ನೋಡಿ, ಹಳೆ ಮೈಸೂರು ಭಾಗದಲ್ಲಿ ಕಾಂಗ್ರೆಸ್ ಮತ್ತೆ ಈಗ ತಮ್ಮ ಶಕ್ತಿ ಏನು ಅನ್ನೋದನ್ನ ಪ್ರದರ್ಶನ ಮಾಡ್ತಾ ಇದೆ. 2028ಕ್ಕೆ ಇದಕ್ಕಿಂತ ಹೆಚ್ಚಿನ ಅವಕಾಶವನ್ನ ನೀವು ನಮಗೆ ಮಾಡಿಕೊಡ್ಬೇಕು ಅಂತ dk shivakumar ಅಲ್ಲಿ ಬಂದಂತಹ ಕಾರ್ಯಕರ್ತರಲ್ಲಿ ಮನವಿಯನ್ನ ಮಾಡಿಕೊಂಡ್ರು. 1 ಲಕ್ಷಕ್ಕಿಂತ ಹೆಚ್ಚಿನ ಸಂಖ್ಯೆಯ ಜನರು, ಕಾಂಗ್ರೆಸ್ನ ಕಾರ್ಯಕರ್ತರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಚುನಾವಣೆಗೋಸ್ಕರ ನಾವು ಈ ಕಾರ್ಯಕ್ರಮ ಮಾಡ್ತಿಲ್ಲ, ನಿಮ್ಮ ಋಣವನ್ನ ತೀರಿಸಲಿಕ್ಕೋಸ್ಕರ ನಾವು ಈ ಸಮಾವೇಶವನ್ನ ಮಾಡ್ತಾ ಇದ್ದೀವಿ. ನಡೆ ಮುಂದೆ, ನಡೆ ಮುಂದೆ, ಹಿಗ್ಗಿ ನಡೆ ಮುಂದೆ ಅಂತೇಳಿ dk shivakumar ಹೇಳಿದ್ರು. ಹಾಗಾಗಿನೇ ನಮ್ಮ ಗ್ಯಾರಂಟಿ ಪ್ರತಿ ಮನೆ ಮನೆಗೂ ಕೂಡ ಈಗ ತಲುಪಿದೆ. ಇನ್ನೂ ನಿಮ್ಮ ಸೇವೆಯನ್ನ ಮಾಡುವಂಥ ಅವಕಾಶ ನಮಗೆ ಸಿಗಬೇಕು ಅನ್ನೋದನ್ನು ಕೂಡ dk shivakumar ಹೇಳಿದ್ದಾರೆ. ಇದು ನೋಡಿ, ಮಂಡ್ಯ, ಮೈಸೂರು ಆಗಿರ್ಬೋದು, ಜೊತೆಗೆ ಚಾಮರಾಜನಗರ, ಕೊಡಗು, ಹಾಸನ ಈ ಭಾಗಗಳಿಂದಲೂ ಕೂಡ ಸಾವಿರಾರು ಸಂಖ್ಯೆಯ ಕಾರ್ಯಕರ್ತರು ಆಗಮಿಸಿದ್ದಾರೆ.